ಟಾಕ್ಸಿಕ್ ಹಿರೋ ಮುಂದೆ ಅಬ್ಬರಿಸೋದಕ್ಕೆ ರೆಡಿ ಆದ್ನಾ ವಿಲನ್? Yash ಮುಂದೆ ನಿಲ್ಲೋ ಆ ಖಡಕ್ ವಿಲನ್ ಯಾರು? ರಾಕಿ ಭಾಯ್ ಮತ್ತೆ ಸ್ಕ್ರೀನ್ ಮೇಲೆ ಅಬ್ಬರಿಸೋದಕ್ಕೆ ರೆಡಿಯಾಗಿದ್ದಾರೆ. ಈಗಾಗ್ಲೇ ತಮ್ಮ ಹೊಸ ಲುಕ್ಕಿಂದ ಎಲ್ಲರ ಗಮನ ಸೆಳೆದಿರೋ ನಟ Yash Toxic ಶೂಟಿಂಗ್ನಲ್ಲಿ ಫುಲ್ ಬ್ಯುಸಿಯಾಗಿದ್ದಾರೆ. ಘಟಾನುಘಟಿ ನಟನಟಿಯರು, ಹಾಲಿವುಡ್ ಕಲಾವಿದರು, ತಂತ್ರಜ್ಞರು ಈ ಸಿನಿಮಾದಲ್ಲಿ ಕೆಲಸ ಮಾಡಲಿದ್ದು, Toxic ಸಿನಿಮಾ ಜಗತ್ತಿನಲ್ಲೇ ಹೊಸ ಇತಿಹಾಸ ಬರೆಯಲಿದೆ ಅಂತ ಚಿತ್ರತಂಡ ಹೇಳಿಕೊಂಡಿದೆ. KGF 1 ಹಾಗೂ KGF 2ನಲ್ಲಿ Yash ಆರ್ಭಟ ನೋಡಿ ಎಲ್ಲ ದಂಗಾಗ್ ಹೋಗಿದ್ರು. ನಟ Yash ಮತ್ತೆ ಅದೇ ರೀತಿ ಧೂಳೆಬ್ಬಿಸಲಿದ್ದಾರೆ ಅನ್ನೋ ಗುಸುಗುಸು ಮಾತು ಸಿನಿ ಜಗತ್ತಿನಲ್ಲಿ ಕೇಳಿಬರ್ತಿದೆ. ಇದೇ KGF Chapter 2ನಲ್ಲಿ ರಾಕಿ ಭಾಯ್ಗೆ ಟಕ್ಕರ್ ಕೊಟ್ಟಿದ್ದವರು ಅಧಿರಾ. Villain ಅಧಿರನ ಪಾತ್ರದಲ್ಲಿ ಬಾಲಿವುಡ್ ನಟ ಸಂಜಯ್ ದತ್ ನಟಿಸಿದ್ರು. ಅವರ ಅದ್ಭುತವಾದ ನಟನೆಯನ್ನ ಎಲ್ಲರೂ ಉಸಿರು ಬಿಗಿ ಹಿಡಿದು ನೋಡಿದ್ರು. ಈಗ ಮತ್ತೆ Yash ನಟನೆಯ Toxic ಸಿನಿಮಾದಲ್ಲಿ ಖಡಕ್ Villain ಪಾತ್ರದಲ್ಲಿ ಯಾರು ಕಾಣಿಸ್ಕೊಳ್ಬಹುದು ಅನ್ನೋ ಕುತೂಹಲ ಹುಟ್ಟಿಕೊಂಡಿದೆ. ನಟ Yash ಅವರ ಮುಂದಿನ ಸಿನಿಮಾ ಆಕ್ಷನ್ ಸಿನಿಮಾ ಆಗಿರಲಿದ್ದು, 150 ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣವಾಗಿರಲಿದೆ. ಆಕ್ಷನ್ ಸಿನಿಮಾ ಅಂದ್ಮೇಲೆ ಇಲ್ಲಿ ಹೀರೋ ಮುಂದೆ Villain ನಿಲ್ಲೇಬೇಕಲ್ವಾ? ಅದು Yash ಅಂತ ನಟನ ಮುಂದೆ Villain ಆಗಿ ನಿಲ್ಬೇಕು ಅಂದ್ರೆ ಆತ ಅಂತಿಂಥವನಾಗಿರಬಾರ್ದು. ಆತನಿಗೂ ಗತ್ತು, ಸ್ಪೆಷಲ್ ಮ್ಯಾನರಿಸಂ ಇರ್ಲೇಬೇಕು. ಅಂಥ ಪಾತ್ರದಲ್ಲಿ ಯಾರು ನಟಿಸಬಹುದು ಅಂತ ಎಲ್ಲ ಲೆಕ್ಕಾಚಾರ ಹಾಕ್ತಿರೋವಾಗ್ಲೇ ಬ್ರಿಟಿಷ್ ನಟ Darrell D'Silva ಅವರ ಹೆಸರು ಚರ್ಚೆಗೆ ಬಂದಿದೆ. ಹಾಲಿವುಡ್ನ ಖ್ಯಾತ ನಟರಲ್ಲಿ ಒಬ್ಬರಾಗಿರೋ ಬ್ರಿಟಿಷ್ ನಟ Darrell D'Silva Wrath of Man, Informer ಮತ್ತು ವ್ಯಾನ್ ಡೇರ್ ವಾಲ್ಕ್ನಂತಹ ಸೂಪರ್ ಹಿಟ್ ಸಿನಿಮಾ ಮತ್ತು ಸೀರೀಸ್ಗಳಲ್ಲಿ ನಟಿಸಿ ಸೈ ಅನ್ನಿಸ್ಕೊಂಡಿದ್ದಾರೆ. ರಂಗಭೂಮಿಯ ಕಲಾವಿದರೂ ಆಗಿರೋ Darrell D'Silva ಅವರನ್ನ ನೋಡ್ತಿದ್ರೇನೆ ದೊಡ್ಡ Villain ಹಾಗೆ ಕಾಣಿಸ್ತಾರೆ. ಇನ್ನು Villain ಪಾತ್ರದಲ್ಲಿ ನಟಿಸ್ಬಿಟ್ರೆ ಆ ಪಾತ್ರಕ್ಕಿರೋ ಖದರ್ರೇ ಬೇರೆ ಆಗಿರತ್ತೆ. Yash ಮತ್ತು ಡ್ಯಾರೆಲ್ ಇಬ್ರು ಒಂದೇ ಸ್ಕ್ರೀನ್ನಲ್ಲಿ ಕಾಣಿಸ್ಕೊಂಡ್ರೆ ಸಿನಿ ಪ್ರೇಕ್ಷಕರಿಗೆ ಹಬ್ಬ ಆಗೋದಂತೂ ಪಕ್ಕಾ. ಅದಕ್ಕೆ ಈ ಸುದ್ದಿ ಕೇಳಿದ್ದೇ ತಡ ಎಲ್ಲ ಥ್ರಿಲ್ ಆಗ್ ಹೋಗಿದ್ದಾರೆ. ಒಂದೆಡೆ ಬ್ರಿಟಿಷ್ ನಟ ಇದ್ರೆ ಬೆಸ್ಟ್ ಅಂತ ಎಲ್ಲ ಹೇಳ್ತಿದ್ರೆ, ಇನ್ನು ಕೆಲವರು 7.8 ಅಡಿ ಎತ್ತರದ ಜಮ್ಮು ಕಾಶ್ಮೀರದ ಸುನೀಲ್ ಕುಮಾರ್ ಇದ್ರೆ ಅದ್ಭುತ ಅಂತ ಹೇಳ್ತಿದ್ದಾರೆ. ಸುನೀಲ್ ಕುಮಾರ್ ಪೊಲೀಸ್ ಇಲಾಖೆಯಲ್ಲಿ ಕೆಲಸ ಮಾಡ್ತಾ ಇದ್ದು, ನಟನೆ ಇವರ ಹವ್ಯಾಸವಾಗಿದೆ. ಇತ್ತೀಚೆಗೆ ಸ್ತ್ರೀ 2ನಲ್ಲಿ ಸರ್ಕಟ ಹೆಸರಿನ Villain ಪಾತ್ರದಲ್ಲಿ ಮಿಂಚಿ ಎಲ್ಲರಿಂದ ಸೈ ಅನ್ನಿಸ್ಕೊಂಡಿದ್ದಾರೆ. ಇವರ ಹೈಟ್, ಪರ್ಸನಾಲಿಟಿ ನೋಡಿ ಎಲ್ಲ ಶಾಕ್ ಆಗ್ ಹೋಗಿದ್ರು. ಆಗಲೇ ಕೆಲವರು ಇವರು Toxic Villain ಆಗ್ಬಹುದು ಅಂತ ಹೇಳಿದ್ರು. ಈಗ ಈ ಮಾತು ನಿಜ ಆದ್ರೂ ಆಗ್ಬಹುದು. ಕೆವಿಎನ್ ಪ್ರೊಡಕ್ಷನ್ ಜೊತೆ Yash ನಿರ್ಮಾಣದ Toxic ಸಿನಿಮಾದ ಚಿತ್ರೀಕರಣ ಕೆಲಸ ಹಂತ ಹಂತವಾಗಿ ನಡೀತಿದೆ. ಗೀತು ಮೋಹನ್ ದಾಸ್ ಚಿತ್ರಕ್ಕೆ ಆಕ್ಷನ್ ಕಟ್ ಹೇಳ್ತಾ ಇದ್ದು, ಅವರ ಪತಿ ರಾಜೀವ್ ರವಿ ಛಾಯಾಗ್ರಾಹಕರಾಗಿದ್ದಾರೆ. Toxic ಚಿತ್ರದಲ್ಲಿ ಕರೀನಾ ಕಪೂರ್, ಕಿಯಾರಾ ಅಡ್ವಾನಿ, ಹುಮಾ ಖುರೇಶಿ ಸೇರಿದ ಹಾಗೆ ಬಾಲಿವುಡ್ನ ಖ್ಯಾತ ನಟನಟಿಯರು ನಟಿಸಲಿದ್ದಾರೆ ಅನ್ನೋ ಸುದ್ದಿ ಇದೆ.
ಇದರ ಬಗ್ಗೆ ಇನ್ನೂವರೆಗೂ ಯಾರೂ ಸ್ಪಷ್ಟನೆ ನೀಡಿಲ್ಲ. ಆದ್ರೆ ದಕ್ಷಿಣ ಭಾರತದ ಸೂಪರ್ ಸ್ಟಾರ್ ಅಂತಲೇ ಖ್ಯಾತರಾಗಿರೋ ನಯನತಾರ ಅವರು ಇತ್ತೀಚೆಗೆ ಇನ್ಸ್ಟಾಗ್ರಾಂನಲ್ಲಿ ಹಂಚಿಕೊಂಡಿದ್ದ ಫೋಟೋ ಇವರು Toxic ಸಿನಿಮಾದ ಭಾಗವಾಗಲಿದ್ದಾರೆ ಅನ್ನೋದಕ್ಕೆ ಸಾಕ್ಷಿಯಾಗಿದೆ. ಸದ್ಯಕ್ಕೆ ಚಿತ್ರತಂಡ Toxic ಸಿನಿಮಾಗಾಗಿ ಅದ್ದೂರಿ ಮೇಕಿಂಗ್, ಗ್ರಾಫಿಕ್ಸ್ ವರ್ಕ್, ಭಾರೀ ಪ್ರಮೋಷನ್ ಹಾಗೂ 2025ರ ಏಪ್ರಿಲ್ನಲ್ಲಿ ರಿಲೀಸ್ ಮಾಡಲು ಏನೇನು ತಯಾರಿ ಬೇಕೋ ಅದರತ್ತ ಗಮನಹರಿಸಿದೆ. ಪ್ಯಾನ್ ಇಂಡಿಯಾ ಮಟ್ಟದಲ್ಲಿ 5 ಭಾಷೆಗಳಲ್ಲಿ ಮಾತ್ರವಲ್ಲದೆ ವಿದೇಶಿ ಭಾಷೆಗಳಿಗೂ ಸಿನಿಮಾ ಡಬ್ ಮಾಡುವ ಪ್ರಯತ್ನ ಚಿತ್ರತಂಡದಾಗಿದೆ. ಇನ್ನೊಂದು ಇಂಟ್ರೆಸ್ಟಿಂಗ್ ಅಪ್ಡೇಟ್ನೊಂದಿಗೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.